2025-30ನೇ ಸಾಲಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಆನೇಕಲ್ ಬ್ಯಾಂಕಿಗೆ ಚುನಾವಣೆ ಜನವರಿ ತಿಂಗಳಲ್ಲಿ ನಡೆದಿದ್ದು, ಕಾರಣಾಂತರಗಳಿಂದ ಫಲಿತಾಂಶ ಬಂದಿರಲಿಲ್ಲ. ಇಂದು ಫಲಿತಾಂಶ ಹೊರಬಿದ್ದ ಕೂಡಲೇ ಆನೇಕಲ್ನ ಬಿಜೆಪಿ ಪಾಳ್ಯದಲ್ಲಿ ಸಂತಸ ಮನೆ ಮಾಡಿತ್ತು. ಇನ್ನು ಆನೇಕಲ್ನ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿಗೆ ಬಿಜೆಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ನಾರಾಯಣಸ್ವಾಮಿ, ರಾಜು, ತಿಲಕ್ ಕುಮಾರ್, ವೆಂಕಟೇಶ್, ನವೀನ್ ಕುಮಾರ್, ಶ್ರೀನಿವಾಸ್, ಸೋಮಶೇಖರ್ ರೆಡ್ಡಿ, ರಾಜಪ್ಪ, ಮಂಜುನಾಥ್, ಸತ್ಯನಾರಾಯಣ್ ಮತ್ತು ಮಂಜುಳಾ ಹಾಗೂ ಶೋಭಾ ಇವರು ಬಿಜೆಪಿ ಪಕ್ಷದಲ್ಲಿ ನಿಂತು ಜೈಬೇರಿ ಬಾರಿಸಿದ್ದಾರೆ. ಇನ್ನು ಈ ಒಂದು ಸಂಭ್ರಮಾಚರಣೆಯಲ್ಲಿ ಕೇಂದ್ರದ ಮಾಜಿ ಸಚಿವರಾದ ಎ ನಾರಾಯಣಸ್ವಾಮಿರವರು ಸಹ ಭಾಗವಹಿಸಿ ಈ ಒಂದು ಚುನಾವಣೆಯಲ್ಲಿ ಜಯಬೇರಿ ಬಾರಿಸಿದ ಸದಸ್ಯರಿಗೆ ಸಿಹಿ ತಿನಿಸಿ, ಹಾರ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು.
ವೆಂಕಟೇಶ್ ಎನ್, ರಾಜು ಪಿ, ಶ್ರೀನಿವಾಸ್ ಎಂ ಅವರು ಹಿಂದುಳಿದ ಪ್ರವರ್ಗ ಎ ಮೀಸಲು ಸ್ಥಾನದಿಂದ, ಶ್ರೀ ತಿಲಕ್ ಕುಮಾರ್ ಎಂ ಹಿಂದುಳಿದ ಪ್ರವರ್ಗ ಬಿ ಮೀಸಲು ಸ್ಥಾನದಿಂದ, ಶ್ರೀ ರಾಜಪ್ಪ ಎಂ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ, ಶ್ರೀ ಸತ್ಯನಾರಾಯಣ ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ಹಾಗೂ ಮಂಜುಳಾ, ಶ್ರೀಮತಿ ಮಂಜುಳಾ ಹಾಗೂ ಶ್ರೀಮತಿ ಶೋಭಾರವರು ಮಹಿಳಾ ಮೀಸಲು ಸ್ಥಾನದಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿರುತ್ತಾರೆ ಹಾಗೂ ಈ ಚುನಾವಣೆಯಲ್ಲಿ ಚುನಾವಣೆ ಮೂಲಕ ಆಯ್ಕೆಯಾಗಿರುತ್ತಾರೆ ಎಂದು ನಾನು ಅಂತಿಮವಾಗಿ ಘೋಷಿಸುತ್ತೇನೆ. ಎಲ್ಲ ಸಹಕರಿಸಿದ ಎಲ್ಲರಿಗೂ ನನ್ನ ಅಂತಿಮ ವಂದನೆಗಳನ್ನು ತಮಗೆ ಸಲ್ಲಿಸುತ್ತೇನೆ.
ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ 12 ಜನ ಅಭ್ಯರ್ಥಿಗಳು ಅತಿ ಹೆಚ್ಚು ಮತಗಳಿಂದ ಜಯಶೀಲರಾಗಿದ್ದಾರೆ. ಈ ಚುನಾವಣೆಯಲ್ಲಿ ಎಲ್ಲ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು ಹಾಗೂ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು, ಮತದಾರರಿಗೂ ಎಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೂ ಮಾಧ್ಯಮ ಮಿತ್ರರಿಗೂ ಸಹ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸ್ವಲ್ಪ ಹಿಂದೆ ಬರ್ರಿ. ಏ ರಾಜಣ್ಣ ಸರ್, ಈ ಕಡೆ ಸರ್.
ನಾರಾಯಣ ಸ್ವಾಮಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ನಾರಾಯಣ ಸ್ವಾಮಿ ಕೆ. ಎ ನಾರಾಯಣಸ್ವಾಮಿ ಅವರ ನಾಯಕತ್ವದಲ್ಲಿ ನಡೆದ ಚುನಾವಣೆಯಲ್ಲಿ 12ಕ್ಕೆ 12 ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಗಳು ಅತ್ಯಧಿಕ ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಮೊದಲಿಗೆ ಈ ಮತದಾನ ಮಾಡಿದ ಮತದಾನ ಪ್ರಭುಗಳಿಗೆ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ಹಾಗೂ ಹೀಗೆ ಒಂದು ಚುನಾವಣೆಯಲ್ಲಿ ಶ್ರಮಿಸಿದ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಹಾಗೂ ನಮ್ಮ ಕೇಂದ್ರ ಸಚಿವರು ಹಾಗೂ ಎಲ್ಲ ನಮ್ಮ ನಾಯಕರು ಎಲ್ಲರಿಗೂ ಸಹ ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತಾ, ಈ ಒಂದು ಜಯ ಭಾರತೀಯ ಜನತಾ ಪಾರ್ಟಿ ಇವತ್ತು ಆನೇಕಲ್ನಲ್ಲಿ ಎಲ್ಲ ಚುನಾವಣೆಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ವಿಜಯೋತ್ಸವವನ್ನು ಆಚರಿಸ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಆನೇಕಲ್ನಲ್ಲಿ ತನ್ನ ವಿಜಯ ಪತಾಕೆಯನ್ನು ಹಾರಿಸುವ ಎಲ್ಲ ಸೂಚನೆಗಳು ಸಹ ನೀಡ್ತಾ ಇದ್ದು, ಇವತ್ತೆಲ್ಲ ಒಗ್ಗಟ್ಟಿನಿಂದ ಭಾರತೀಯ ಜನತಾ ಪಾರ್ಟಿ 12ಕ್ಕೆ 12 ಜನ ಜಯಶೀಲರಾಗಿದ್ದಾರೆ. ನಾವು ವೈಯಕ್ತಿಕವಾಗಿ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷನಾಗಿ ಹೃದಯಪೂರ್ವಕ ನಮನಗಳನ್ನು ಎಲ್ಲರಿಗೂ ಸಹ ಸಲ್ಲಿಸ್ತಾ ಇದ್ದೀನಿ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ಈಗಾಗಲೇ 15-20 ದಿವಸ ಹಿಂದೆ ಚುನಾವಣೆ ನಡೆದಿತ್ತು. ಕಾರಣಾಂತರದಿಂದ ಕೌಂಟಿಂಗ್ ಮಾಡೋದು ಸ್ವಲ್ಪ ವಿಳಂಬ ಆಗಿತ್ತು. ಇವತ್ತು ಕೌಂಟಿಂಗ್ ಮಾಡೋದಕ್ಕೆ ಅವಕಾಶ ಕೋರ್ಟ್ ಮುಖಾಂತರ ಇವತ್ತು ಅವಕಾಶ ಸಿಕ್ಕಿತ್ತು. ಇವತ್ತು ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರ ಮತ್ತು ರಾಜ್ಯದ ನಾಯಕರಾದ ಎ ನಾರಾಯಣಸ್ವಾಮಿ ಅವರ ಮುಖಾಂತರ ಇವತ್ತು ಆನೇಕಲ್ VSN ಎಲೆಕ್ಷನ್ನ ನಾವು ನಡೆಸಿದ್ವಿ. ಅವರು ಮುಂಚೂಣಿಯಲ್ಲಿ ನಿಂತು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ನಾಯಕರುಗಳಿಗೆ ಏನು ನಾವು ಕಾಂಪೀಟ್ ಮಾಡಿದಂಥ 12 ಜನ ಅವರು ಆಶೀರ್ವಾದ ಮಾಡಿದರು. ಇವತ್ತು ಅವರ ಆಶೀರ್ವಾದದಂತೆ ಇವತ್ತು 12 ಜನ ಜಯಶೀಲರಾಗಿ ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ ಅವರು ಇವತ್ತು ಅವ್ರು ಏನು ಅಂತ ತಿಳ್ಕೊಬೇಕಾಗಿದೆ, ಯಾವ ರೀತಿ ವೋಟ್ ನಡೆದಿದೆ, BJPಗೆ ಎಷ್ಟು ಬಂದಿದೆ, ಕಾಂಗ್ರೆಸ್ಗೆ ಎಷ್ಟು ಬಂದಿದೆ ಅಂತೇಳಿ ಇವತ್ತು ಅವರು ಮನದಟ್ಟು ಮಾಡ್ಕೊಬೇಕಾಗಿದೆ. ಬರೀ ರಾಜಕೀಯ ಮಾಡಿದ್ರೆ ಸಾಲದು, ಕುಚೇಷ್ಟೆ ಮಾಡಿದ್ರೆ ಸಾಲದು, ಕುತಂತ್ರ ಮಾಡಿದ್ರೆ ಸಾಲದು, ಒಳ್ಳೆತನ ರಾಜ್ಯ ರಾಷ್ಟ್ರದಲ್ಲಿ ಏನು ಕೆಲಸಗಳಾಗ್ತಾ ಇದೆ, ಮೋದಿಯವರು ಏನು ಕೆಲಸ ಮಾಡ್ತಾ ಇದ್ದಾರೆ, ರಾಷ್ಟ್ರದಲ್ಲಿ ನಮ್ಮ ನಾಯಕರುಗಳು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಅವರು ಅರ್ಥಕೊಬೇಕಾಗಿದೆ. ನಮ್ಮ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ BJPಯು 100ಕ್ಕೆ 100ರಷ್ಟು ಜೈ ಬಾರಿಸೋದು ಗ್ಯಾರಂಟಿ. ಯಾಕೆಂದರೆ ತಳಮಟ್ಟದ ಎಲ್ಲ ಎಲೆಕ್ಷನ್ಗಳು PLD ಇರ್ಬೋದು, ಎಲ್ಲ VSN ಇರ್ಬೋದು, ಇವತ್ತು BJP ಜೈಬಾರ ಬಾರಿಸ್ತಾ ಇದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ MLA ಇರ್ಬೋದು, ಪುರಸಭೆ ಇರ್ಬೋದು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಎಲೆಕ್ಷನ್ಗಳು 100ಕ್ಕೆ 100ರಷ್ಟು BJP ನಾವು ಗೆಲ್ಲೋದ್ ಮುಖಾಂತರ ನಿಮಗೆ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ನಾವು ಒಂದು ಗಂಟೆಯನ್ನು ಬಾರಿಸೋದಿದ್ದೇವೆ. ತಾವೆಲ್ಲ ಕಾರ್ಯಕರ್ತ ಬಂಧುಗಳು ಮತದಾನ ಮಾಡಿರೋದಕ್ಕೆ ನಮ್ಮ ನಾಯಕರುಗಳು, ಎಲ್ಲ ನಾಯಕರುಗಳು ಇವತ್ತು ನಮಗೆಲ್ಲ ಬಂದು ಓಡಾಡಿ ತುಂಬ ಕಷ್ಟಪಟ್ಟು ನಮ್ಮ ಮತದಾನ ಮಾಡಿಸಿರೋದಕ್ಕೆ ತಮಗೆಲ್ಲ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಅವರಿಗೆ ದೇವರು ಆಯಸ್ಸು, ಅಂತಸ್ತು, ಐಶ್ವರ್ಯ ಕೊಡಲಿ ಅಂತೇಳಿ ಇವತ್ತು ನಾವು ಅವ್ರಿಗೆ ಹೇಳಿ, ನಮ್ಮ ನಾಯಕರು ಎ ನಾರಾಯಣಸ್ವಾಮಿ ಅವರು ಬರ್ತಾ ಇದ್ದಾರೆ, ಅವ್ರಿಗೆ ಧನ್ಯವಾದವನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಜೈ.
1/25ರಂದು VSN ಸೊಸೈಟಿಯ ಮತದಾನ ನಡೆದಿದ್ದು, ಮತದಾನ ಎಣಿಕೆ ಸ್ವಲ್ಪ ವಿಳಂಬವಾಗಿತ್ತು. 30ನೇ ತಾರೀಕು ಹೈಕೋರ್ಟ್ನಲ್ಲಿ ಆದೇಶ ಆಗಿ ಮತದಾನ ಎಣಿಕೆ ಮಾಡ್ಬೋದು ಅಂತ ಆದೇಶ ಆಗಿತ್ತು. ಅದರ ಪ್ರಕಾರ ಇವತ್ತು ಡೇಟ್ ಕೊಟ್ಟಿದ್ದು, ಇವತ್ತು ಕೌಂಟಿಂಗ್ ಆಗಿದೆ. ಈ ಕೌಂಟಿಂಗಲ್ಲಿ ಮತದಾನ ಪ್ರಭುಗಳು ನಮ್ಮ ಸಿಂಡಿಕೇಟ್ ಏನಿತ್ತು, BJP ಸಿಂಡಿಕೇಟ್ಗೆ 12 12 ಗೆಲ್ಲಿಸಿದ್ದಾರೆ. ಮತದಾನ ಪ್ರಭುಗಳಿಗೆ ಧನ್ಯವಾದಗಳು ಹೇಳ್ತಾ, ಹಾಗೆ ಆ ಮತದಾನಗಳನ್ನು ಕ್ಯಾಂಡಿಡೇಟ್ಗಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ನಮ್ಮ ಎ ನಾರಾಯಣಸ್ವಾಮಿ ಅವರು ಅತಿ ಹೆಚ್ಚು ಯೋಚನೆ ಮಾಡಿ ಕ್ಯಾಂಡಿಡೇಟ್ಗಳನ್ನು ಅನೌನ್ಸ್ ಮಾಡಿದರು. ಆ 12 ಕ್ಯಾಂಡಿಡೇಟ್ಗಳನ್ನು ಇವತ್ತು ಗೆದ್ದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಏನೇ ನಡೀಲಿ 100% ಆನೇಕಲ್ ತಾಲೂಕಲ್ಲಿ ಗೆಲ್ತೀವಿ ಅಂತ ಈ ಮುಖಾಂತರ ನಿಮಗೆಲ್ಲ ಹೇಳಕ್ಕೆ ಬಯಸ್ತೀವಿ.
ಇರಿ ರೀ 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 ಸರ್ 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 sir, ಕಲ್ಲಿಗೆ ವೈರ್ ಸುತ್ಕೊಂಡೈತೆ. ಸುತ್ಕೊಂಡು ಕೈಗಿಕ್ಕೊಳ್ಳೋ ಅರ್ಧ ವೈರು. ತಿಲೆ ಏ ತಿಲೆ.
ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘ ಆನೇಕಲ್ ಈ ದಿನ ಚುನಾವಣೆ ನಡೆದಿದೆ. 12 ಕ್ಷೇತ್ರಗಳಿಗೆ ಚುನಾವಣಾ ಅಭ್ಯರ್ಥಿಗಳನ್ನು BJP ಬೆಂಬಲಿತ ಅಭ್ಯರ್ಥಿಗಳನ್ನು ಹಾಕಿದ್ದೀವಿ ಸಹಕಾರಿ ಕ್ಷೇತ್ರದಲ್ಲಿ. ಈ ಒಂದು ಸಂಸ್ಥೆಯ ಮತದಾರರು ವಿಶೇಷವಾಗಿ BJP ಬೆಂಬಲಿತ ನಿರ್ದೇಶಕರನ್ನು ಹೆಚ್ಚು ಅಂತರಗಳಿಂದ ಇಬ್ಬರು ಮಹಿಳೆಯರನ್ನು, ಒಂದು ಪರಿಶಿಷ್ಟ ಜಾತಿಯನ್ನು, ಒಂದು ಪರಿಶಿಷ್ಟ ವರ್ಗವನ್ನು ಮತ್ತು ಒಂದು ಹಿಂದುಳಿದ ವರ್ಗವನ್ನು, ಇಬ್ಬರು ಹೆಣ್ಣುಮಕ್ಕಳನ್ನು ಮತ್ತು 5ಕ್ಕೂ 6 ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಂಥ ಎಲ್ಲ ಮತದಾರರಿಗೆ BJP ವತಿಯಿಂದ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ಆನೇಕಲ್ ತಾಲೂಕಲ್ಲಿ PLD bank ಇರ್ಬೋದು, ಆನೇಕಲ್ ವ್ಯವಸಾಯ ಕ್ಷೇತ್ರ ಇರ್ಬೋದು, ಮತ್ತು ಸಜ್ಜಾಪುರ ರೇಷ್ಮೆ ಸಹಕಾರ ಸಂಘ ಇರ್ಬೋದು, ಹದ್ಬೇಲೆ ಸಹಕಾರ ಸಂಘ ಇರ್ಬೋದು, ವಣಕನಹಳ್ಳಿ ಮತ್ತು ನಮ್ಮ ದೊಡ್ಡಾಗಡಿಯಲ್ಲಿ ನಾವು ಕಾಂಗ್ರೆಸ್ ಮತ್ತು BJP ಇಬ್ಬರೂ ಸೇರಿಕೊಂಡು ಇನ್ಯಾನಿಮಸನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಮತದಾರರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮೈಸೂರಿನ ಉದಯಗಿರಿಯಲ್ಲಿ ನಿನ್ನೆ ಒಂದಷ್ಟು ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗುತ್ತೆ, ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ?
ಕಾಂಗ್ರೆಸ್ನವರ ದುರಾಡಳಿತ ಅನ್ನೋದಕ್ಕಿಂತ ಅತಿ ಅಲ್ಪಸಂಖ್ಯಾತರ ಪ್ರೇಮ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ DJ ಹಳ್ಳಿ ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಎಂಥ ಕೇಸುಗಳನ್ನು, ಕ್ರಿಮಿನಲ್ ಕೇಸುಗಳನ್ನು, ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ಟಲ್ಲಿ ತೆಗೆದುಕೊಂಡ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ. ಬಹುಶಃ ಕಾಂಗ್ರೆಸ್ನವರು ಒಂದು ಸರಿ ಅಲ್ಲ, ಸಮಾಜದ ದೃಷ್ಟಿಯಿಂದ, ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು. ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ, ಸರ್ಕಾರಿ ವ್ಯವಸ್ಥೆಯ ಮೇಲೆ, ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕ್ರಮವನ್ನು ಜರುಗಿಸ್ತಾ ಹೋದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ. ನಾವು ಕಿತ್ತೋಗೋದಿಲ್ಲ, ಜನ ಕಿತ್ತೋಗಿದ್ದಾರೆ ಅಂತ ನೀವು ಅರಿಬೇಕು.
ಬಿಜೆಪಿಯಲ್ಲಿ ದಿನೇ ದಿನ ಒಳಜಗಳ ಹೆಚ್ಚಾಗ್ತಾ ಇರೋದು. ಡೆಲ್ಲಿ ಟೂರ್ಗಳು ನಿನ್ನೆ ಒಂದು ಯಾರೋ ಬಂಡಾಯ ಬಿಜೆಪಿ ಇರಿದ್ರು, ಅವರು ಇದ್ರೆ ಇವತ್ತು ರಾಜ್ಯಾಧ್ಯಕ್ಷ ಹೋಗಿದ್ರು. ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ ಸರ್?
ನಾನು ಡೆಲ್ಲಿಯಲ್ಲಿದ್ದೆ, ಬಂಡಾಯ ಮಾಡೋಕ್ಕೆ ಹೋಗಿರಲಿಲ್ಲ. ಅನೇಕ ಶಾಸಕರು, ಲೋಕಸಭಾ ಸದಸ್ಯರು ಅವರವರ ವೈಯಕ್ತಿಕ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ.
ನೀವು ವಿಜಯೇಂದ್ರ ಸಪೋರ್ಟ್ ಮಾಡ್ತೀರಾ ಅಥವಾ ಅತೃಪ್ತರ ಕಡೆ ಇರ್ತೀರಾ ಸರ್? ನೀವು ವಿಜಯೇಂದ್ರ ಕಡೆ ಇರ್ತೀರಾ, ಅತೃಪ್ತ ಬಿಜೆಪಿ ಯತ್ನಾಳ್ ಬಣ ಇದೆ, ಸಾಕಷ್ಟು ಬಣಗಳಾಗ್ಬಿಟ್ಟಿರುವಂತದ್ದು.
ಆನೇಕಲ್ ತಾಲೂಕಲ್ಲಿ BJP ಪ್ರವೇಶ 89ರಲ್ಲಿ ಆಗಿದ್ದು,
ಹಾ ಸರ್,
92ರಿಂದ ಆನೇಕಲ್ ತಾಲೂಕು ಅನೇಕ ಯುವಕರು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ. ಪುರಸಭಾ ಅಧ್ಯಕ್ಷರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾಗಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಅನೇಕ VSSN ಅಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ,
ಅದು ಅವ್ರು ಹೇಳ್ತಾ ಇಲ್ಲ. ನೀವು ಯಾರ ಕಡೆ ಸರ್?
ಎಲ್ಲರೂ ಇಲ್ಲೇ ಇದ್ದೀವಿ.
ಸರ್, ನಾರಾಯಣ ಸ್ವಾಮಿ ಅವರು ವಿಜಯೇಂದ್ರ ಕಡೆನಾ ಅಥವಾ ಯತ್ನಾಳ್ ಕಡೆನಾ ಅಥವಾ ರಮೇಶ್ ಜಾರಕಿಹೊಳಿ ಕಡೆ?
ನಾರಾಯಣ ಸ್ವಾಮಿ
ಯಾರ ಕಡೆ? ಹಾ
ಸಂಘ ಪರಿವಾರ ಯಾವ ಸಂಘಟನೆ ಒಪ್ಕೊಳ್ಳುತ್ತೋ ಆ ಸಂಘಟನೆ ಜೊತೆಲಿ ನನ್ನ ರಕ್ತ ಬೆರೆತ್ಕೊಂಡಿದೆ.
ಸರ್, ಕಾಂಗ್ರೆಸ್ನವರು ನಾನು ಹೇಳ್ತಾರೆ RSS ಗೂಂಡಾಗಳು ಇದೆಲ್ಲ ಮಾಡಿಸಿರುವಂತದ್ದು. ಯಾವ್ದು ಇದು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ RSS ಗೂಂಡಾಗಳು ಇದೆಲ್ಲ ಬಿಟ್ಟು ಮಾಡಿಸಿರುವಂತ ಕಾಂಗ್ರೆಸ್ನ ಕೆಲವೊಂದು ನಾಯಕರು ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಒಂದು ಪ್ರತಿಕ್ರಿಯೆ
ಅಲ್ಲ, ಹುಚ್ಚರು ಕಾಂಗ್ರೆಸ್ ಹುಚ್ಚರು ಮಾತಾಡ್ತಾರೆ. ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ, ಸಮಾಜದ ಕಾನೂನು ಸುವ್ಯವಸ್ಥೆ ಅವಶ್ಯಕತೆ ಇಲ್ಲ, ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ, ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಬೇಕು, ಹುಡ್ಕೊಬೇಕು, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ಒಳ್ಳೆ ಆಡಳಿತ ಕೊಡಬೇಕು. ಅದಕ್ಕಿಂತ BJPಯವ್ರನ್ನ RSS ಅನ್ನು ದೂಷಣೆ ಮಾಡಿದವ್ರಿಗೆ ಅವ್ರಿಗೆ ತಿನ್ನೋ ಅನ್ನ ಜೀರ್ಣ ಆಗೋದಿಲ್ಲ.
ಸರ್? ಈಗ ಆನೇಕಲ್ನಲ್ಲಿ VSS ಅನ್ನು PLD MLA sorry MP MLC ಎಲ್ಲ ಗೆಲ್ತೀರಾ, ಆದ್ರೆ MLA election BJP ಸೋತೋಗ್ಬಿಡುತ್ತೆ. ಯಾಕೆ ಮೂರು ಸರಿಯಿಂದ ಮೂರು
ಅದು ಗೆಲ್ತೀವಿ ಬಂದ್ ಮಾಡ್ಕೊಳ್ಳಿ, ಅದು ಗೆಲ್ತೀವಿ ಬಂದ್ ಮಾಡ್ಕೊಳ್ಳಿ.
ಬಣ
ಇವತ್ತು ಏನು VSSN ಸೇವಾ ಸಹಕಾರ ಸಂಘಗಳ ಚುನಾವಣೆ ಆನೇಕಲ್ ಟೌನಲ್ಲಿ ನಡೆದಿದೆ. ಇದಕ್ಕೆ ಸುಮಾರು 50 ಹಳ್ಳಿ ವ್ಯಾಪ್ತಿ ಎಲ್ಲ ಈ ಒಂದು ಸಂಘಕ್ಕೆ ಸೇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆನೇ ಆಯಿತು. ಚುನಾವಣೆ ಆದಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರು, ಮತದಾರರು ಭಾರತೀಯ ಜನತಾ ಪಕ್ಷದ ಸದಸ್ಯರನ್ನ ಒಪ್ಪಿ ಮತವನ್ನು ಹಾಕಿದ್ದಾರೆ. ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಮುಂದಿನ ದಿವಸಗಳಲ್ಲಿ ಇಲ್ಲಿ ನಮ್ಮ ಆಡಳಿತ, ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯ ಯಾರೇ ಅಧ್ಯಕ್ಷ ಆಗಿರಲಿ, ಅವರು ಒಳ್ಳೆ ರೀತಿಯಲ್ಲಿ ಸಂಘವನ್ನು ಬೆಳೆಸೋ ರೀತಿಯಲ್ಲಿ ಕೆಲಸ ಮಾಡಲಿ. ಅವ್ರಿಗೂ 12 ಜನ ಏನು ಸದಸ್ಯ ಆಗಿದ್ರೆ ಅವರು ಸಪೋರ್ಟ್ ಕೊಟ್ಟು ಉನ್ನತ ಮಟ್ಟಕ್ಕೆ ಸಂಘವನ್ನು ಎಳ್ಕೊಂಡು ಹೋಗೋ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಭಾವಿಸ್ತೇನೆ.
ಸರ್ ನೀವು ಹೇಳಿ.
ಎಲ್ಲರಿಗೂ.